S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು. ನಮ್ಮ ಭೂಮಿ ನಮ್ಮ ಹಕ್ಕು, ಇಂದು ನಾವು ನಾಳೆ ನೀವು. ವಕ್ಫ್ ಸಂತ್ರಸ್ತರ ಪ್ರತಿಭಟನೆ. ಟ್ರಾನ್ಸ್ಪೋರ್ಟ್ನಲ್ಲಿ ಕಳಿಸಿದ ಅಕ್ಕಿ ಒಂದು ತಿಂಗಳಾದರೂ ತಲುಪಿಯೇ ಇಲ್ಲ. ರೈತ ಸಂಘಗಳ ಏಕೀಕರಣ ಸಮಿತಿಯಿಂದ ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನಾ ಸಮಾವೇಶ. ಅದ್ದೂರಿಯಾಗಿ ಜರುಗಿದ ಅವಧೂತ ಅಯ್ಯಪ್ಪ ಅಜ್ಜನ ಜಾತ್ರಾ ಮಹೋತ್ಸವ. ಅಂಗನವಾಡಿ ನೌಕರರಿಂದ ರಾಯಚೂರು ಜಿಲ್ಲಾ ಕೇಂದ್ರದಲ್ಲಿ ಅಹೋರಾತ್ರಿ ಪ್ರತಿಭಟನೆ. ವಾರ್ತೆಗಳ ವಿವರ. ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿದ ಆಸ್ತಿಯನ್ನು ವಕ್ಫ್ ವಶಪಡಿಸಿಕೊಳ್ಳುವುದು ಸರಿಯಲ್ಲ. ಇಂತಹ ಸಮಸ್ಯೆ ಸರಿಪಡಿಸಲು ವಕ್ಫ್ ಬೋರ್ಡ್ಗೆ ಕಾನೂನು ತಿದ್ದುಪಡಿ ತರಲು ಕೇಂದ್ರ ಸರ್ಕಾರ ಹೊರಟಿದೆ ಎಂದು ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಬಸವರಾಜ್ ನಾಡಗೌಡ ಹೇಳಿದರು. ಇಂದು ನಗರದ ಗಣೇಶ್ ಗುಡಿಯಿಂದ ಮೆರವಣಿಗೆ ಮೂಲಕ ಆಗಮಿಸಿ ತಹಸೀಲ್ ಕಚೇರಿ ಮುಂದೆ ಪ್ರತಿಭಟನಾ ಧರಣಿ ನಡೆಸಿದ ವಕ್ಫ್ ಸಂತ್ರಸ್ತರ ಹೋರಾಟ ಸಮಿತಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಬಸವರಾಜ್ ನಾಡಗೌಡ ಅವರು, ಹತ್ತೊಂಬತ್ತು ನೂರ ಐವತ್ನಾಲ್ಕು, ತೊಂಬತ್ತೈದು, ಎರಡು ಸಾವಿರದ ಹದಿಮೂರರಲ್ಲಿ ಮೂರು ಸಲ ವಕ್ಫ್ಗೆ ತಿದ್ದುಪಡಿ ಮಾಡಲಾಗಿದೆ. ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದಾಗ ವಕ್ಫ್ಗೆ ಕೇಂದ್ರ ಸರ್ಕಾರ ಪ್ರಾಧಿಕಾರ ರಚಿಸಿತು. ವಕ್ಫ್ ಇಂದು ಜಾರಿಗೆ ಬಂದಿದ್ದಲ್ಲ, ಬ್ರಿಟಿಷರ ಕಾಲದಿಂದ ಜಾರಿಗೆ ಬಂದಿದೆ. ಅವರು ಯಾಕೆ ಯಾವ ಉದ್ದೇಶಕ್ಕೆ ತಂದರೂ ತಿಳಿಯದಾಗಿದೆ. ಕೇಂದ್ರ ಸರ್ಕಾರ ವಕ್ಫ್ಗೆ ಹೆಚ್ಚಿನ ರೀತಿಯ ಅಧಿಕಾರ ನೀಡಿದರೂ ಇದರಿಂದ ಕಾನೂನು ಬಳಕೆ ಮಾಡಿಕೊಳ್ಳುವ ಮೂಲಕ ವಕ್ಫ್ ಮಠ, ದೇವಸ್ಥಾನ, ಮನೆ, ಜಮೀನುಗಳನ್ನು ತನ್ನ ಹೆಸರಿಗೆ ವರ್ಗ ಮಾಡಿಸಿಕೊಂಡು ಮೋಸ ಮಾಡುತ್ತಿದೆ. ಅನ್ಯಾಯವಾದಾಗ ನ್ಯಾಯ ಕೇಳುವ ಅಧಿಕಾರ ವಕ್ಫ್ಗೆ ಇದೆ ಹೊರತು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಇಲ್ಲ ಎಂದಿದೆ. ಕೇಂದ್ರ ಸರ್ಕಾರ ಈಗ ವಕ್ಫ್ ಬೋರ್ಡ್ಗೆ ಕಾನೂನು ತಿದ್ದುಪಡಿ ಮಾಡಲು ಹೊರಟಿದೆ. ಕಾನೂನಿನ ತಿದ್ದುಪಡಿಗೆ ವಿರೋಧ ಪಕ್ಷಗಳು ವಿರೋಧ ವ್ಯಕ್ತಪಡಿಸುತ್ತಿರುವುದು ಜನ ವಿರೋಧವಾಗಿದೆ. ಕೇಂದ್ರ ಸರ್ಕಾರ ಕಾನೂನಿಗೆ ತಿದ್ದುಪಡಿಗೆ ನಾವೆಲ್ಲರೂ ಬೆಂಬಲಿಸೋಣ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಬಿಜೆಪಿಯ ಮುಖಂಡ ಕೆ ಕರಿಯಪ್ಪ, ವಕೀಲ ಸಂಘದ ಅಧ್ಯಕ್ಷ ಎನ್ ರಾಮನಗೌಡ, ವಕ್ಫ್ ಸಂತ್ರಸ್ತರ ಹೋರಾಟ ಸಮಿತಿಯ ಮುಖಂಡರಾದ ಸರ್ವೋತ್ತಮ್ ರೆಡ್ಡಿ, ವಿಶ್ವನಾಥ್ ಚೌಧರಿ, ವೈ ನರೇಂದ್ರನಾಥ್, ಸಂಗ್ರಾಮ್ ಕಿಲ್ಲಾಯತ್, ರವಿ ಹಿರೇಮಠ್, ಶ್ಯಾಮ್ ಸುಂದರ್ ಕೀರ್ತಿ, ವೀರೇಶ್ ಯಡಿಯೂರ್ಮಠ್, ನಿರುಪಾದಪ್ಪ ವಕೀಲರು, ಮಲ್ಲಿಕಾರ್ಜುನ್ ಜೀನೂರ್, ಶಿವನಗೌಡ ಎಲೆಕೂಡ್ಲಿಗಿ, ಬಸವರಾಜ್ ಚಾಲೆಂಜ್, ಸತ್ತನಗೌಡ ಒಳಬಳ್ಳಾರಿ, ಶರಣಬಸವ ವಕೀಲರು ಉಮ್ಲುಟಿ ಸೇರಿದಂತೆ ನೂರಾರು ಸಂತ್ರಸ್ತರು ಹೋರಾಟದಲ್ಲಿ ಭಾಗವಹಿಸಿ ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು.
ಒಂದು ಒಂದು ಪ್ರಶ್ನೆ ಇಲ್ಲಿ ಕೂತಂತವರೆಲ್ಲ, ಇವತ್ತಿನೇನು ಬಂದಿದ್ದಾರೆ, ಇನ್ನೊಬ್ರು ಆಸ್ತಿ ಕೊಡಂತ ಕೇಳಕ್ ಬಂದಿಲ್ಲ, ಇನ್ನೊಬ್ರು ಪ್ಲಾಟ್ ಕೊಡಂತ ಕೇಳಕ್ ಬಂದಿಲ್ಲ, ಸರ್ಕಾರದ ಆಸ್ತಿ ಕೊಡಂತ ಕೇಳಕ್ ಬಂದಿಲ್ಲ. ನಮ್ಮ ತಾತ ಮುತ್ತಾತದಿಂದ ಬಂದಂತ ಆಸ್ತಿ, ನಾವು ಖರೀದಿ ಮಾಡಿದಂತ ಆಸ್ತಿ, ನಿಮ್ಮ ಆಸ್ತಿ ಸರಿಗೈತೆ ಅಂತ ನೀವು ಸೀಲ್ ಒತ್ತಿ ರೊಕ್ಕ ತಗೊಂಡಂತ ಆಸ್ತಿ, ನಮ್ಮ ಫೋಟೋ ಹಾಕಿದಂತ ಆಸ್ತಿ. ಮತ್ತೆ ಇದು ತಪ್ಪೈತೆ ಅಂದ್ರೆ, ಈ ತಪ್ಪೈತೆ ಅಂತಂದ್ರೆ ಏನಾರ ಬಂದು ತೋರ್ಸ್ರಿ. ನಮ್ ತಪ್ಪೈತೆ ಅಂತಂದ್ರೆ ಒಂದೇನಾದ್ರು ತೋರ್ಸ್ರಿ, ನಮ್ಮ ಆಸ್ತಿ ಅಲ್ಲ.
ಸಿಂಧನೂರಿನಿಂದ ಆಂಧ್ರ ಪ್ರದೇಶದ ಭೀಮಾವರಂಗೆ ನವತಾ ಟ್ರಾನ್ಸ್ಪೋರ್ಟ್ನಿಂದ ಕಳಿಸಿದ ಐವತ್ತು ಕೆ ಜಿ ಅಕ್ಕಿ ಇನ್ನೂ ತಿಂಗಳಾದರೂ ಯಾರಿಗೆ ಕಳಿಸಿದೆಯೋ ಅವರ ಕೈಗೆ ತಲುಪಿಲ್ಲ. ಕೇಳಿದರೆ ಸರಿಯಾದ ಮಾಹಿತಿ ನೀಡುತ್ತಿಲ್ಲ ಎನ್ನುತ್ತಾರೆ ಪಾಂಡು ಅವರು. ಸಿಂಧನೂರು ತಾಲೂಕಿನ ಮುಕುಂದ ಗ್ರಾಮದ ಪಾಂಡು ಅನ್ನುವ ರೈತ ಸ್ಥಳೀಯ ನವತಾ ಟ್ರಾನ್ಸ್ಪೋರ್ಟ್ನಲ್ಲಿ ಐವತ್ತು ಕೆ ಜಿ ಅಕ್ಕಿ ಚೀಲವನ್ನು ಆಂಧ್ರ ಪ್ರದೇಶದ ಭೀಮಾವರಂಗೆ ತಮ್ಮ ಅಣ್ಣನಿಗೆ ಕಳಿಸಲು ನವೆಂಬರ್ ಹನ್ನೊಂದರಂದು ಬುಕ್ ಮಾಡಿದ್ದಾರೆ. ವಾರದಲ್ಲಿ ಮುಟ್ಟಬೇಕಾದ ಅಕ್ಕಿ ಒಂದು ತಿಂಗಳು ಒಂದು ವಾರ ಕಳೆದರೂ ಅಕ್ಕಿ ಪಾಂಡು ಅವರ ಅಣ್ಣಗೆ ತಲುಪಲೇ ಇಲ್ಲ. ಇದರ ಬಗ್ಗೆ ಎಷ್ಟು ವಿಚಾರಿಸಿದರೂ ನವತಾ ಟ್ರಾನ್ಸ್ಪೋರ್ಟ್ನವರು ಸರಿಯಾದ ಮಾಹಿತಿ ನೀಡದೆ ತಿರುಗಿಸ್ತಾ ಇದ್ದಾರೆ ಎಂದು ರೈತ ಪಾಂಡು ನೋವು ತೋಡಿಕೊಂಡರು. ಈಗ ನನಗೆ ನ್ಯಾಯಸ್ಥಾನ ಮೆಟ್ಟಲು ಹತ್ತುವುದೊಂದೇ ಬಾಕಿ ಎಂದು ರೈತ ಮುಖಂಡ ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿಯಲ್ಲಿ ನಡೆಯುತ್ತಿರುವ ಅಧಿವೇಶನ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಗಳ ಏಕೀಕರಣ ಸಮಿತಿಯಿಂದ ಇಂದು ಬೃಹತ್ ಪ್ರತಿಭಟನಾ ಸಮಾವೇಶ ನಡೆಸಲಾಯಿತು. ರೈತರ ಕೃಷಿ ಉತ್ಪನ್ನಗಳಿಗೆ ಯೋಗ್ಯ ಬೆಲೆ ನೀತಿಗಾಗಿ ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿ, ರೈತರ ಸಂಪೂರ್ಣ ಸಾಲ ಮನ್ನಾ, ಕೃಷಿ ಪಂಪ್ಸೆಟ್ಗಳಿಗೆ ಕನಿಷ್ಠ ಹನ್ನೆರಡು ಗಂಟೆ ತ್ರೀ ಫೇಸ್ ವಿದ್ಯುತ್ ಸರಬರಾಜು, ರೈತ ವಿರೋಧಿ ಕೃಷಿ ಮಸೂದೆಗಳನ್ನು ಹಿಂಪಡೆದುಕೊಳ್ಳುವುದು, ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡುವುದು, ರಾಜ್ಯದಲ್ಲಿ ಕೊರತೆ ಇರುವ ಎಲ್ಲ ಇಲಾಖೆಗಳಲ್ಲಿ ಸಿಬ್ಬಂದಿಗಳನ್ನು ಭರ್ತಿ ಮಾಡುವುದು ಮತ್ತು ಭ್ರಷ್ಟಾಚಾರ ತಡೆಗಟ್ಟುವುದು ಸೇರಿದಂತೆ ಇನ್ನಿತರ ಹಕ್ಕೊತ್ತಾಯಗಳಿಗೆ ಮನವಿ ಪತ್ರವನ್ನು ಸರ್ಕಾರಿ ಸಚಿವರಾದ ಶಿವಾನಂದ ಪಾಟೀಲ್, ಶಾಸಕರುಗಳಾದ ದರ್ಶನ್ ಪುಟ್ಟಣ್ಣಯ್ಯ, ಕೋನರೆಡ್ಡಿಯವರು ಧರಣಿ ಸ್ಥಳಕ್ಕೆ ಬಂದು ಸರ್ಕಾರದ ಪರವಾಗಿ ಮನವಿ ಪತ್ರ ಸ್ವೀಕರಿಸಿ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಸಮಗ್ರ ವಿಷಯವನ್ನು ಚರ್ಚಿಸುವುದಾಗಿ ಮತ್ತು ಅವಕಾಶ ಮಾಡಿಕೊಡುವುದಾಗಿ ತಿಳಿಸಿದರು. ನಂತರ ಹೇಳಿಕೆಯಂತೆ ವಿಧಾನಸೌಧದಲ್ಲಿ ಸಭೆ ಕರೆದು ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ ಹಲವು ಬೇಡಿಕೆಗಳನ್ನು ವಿಧಾನಸಭೆ ಅಧಿವೇಶನದಲ್ಲಿ ಚರ್ಚಿಸಿ ಈಡೇರಿಸುವುದಾಗಿ ಭರವಸೆ ನೀಡಿದ ನಂತರ ರೈತ ಮುಖಂಡರು ಸಭೆಗೆ ಮತ್ತೆ ಹಾಜರಾದರು. ಈ ಸಂದರ್ಭದಲ್ಲಿ ವಿಜಯಾನಂದ ಕಾಶಪ್ಪನವರು, ಮಂಜೇಗೌಡ, ನಾಗರತ್ನಮ್ಮ ಸೇರಿದಂತೆ ಹಲವು ರಾಜ್ಯಾಧ್ಯಕ್ಷರುಗಳು ಸೇರಿದಂತೆ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು, ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಸೇರಿದಂತೆ ರೈತ ಮಹಿಳೆಯರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಮಾತಾಡ್ತಾರೆ ನಾವು ರೈತರ ಪರ, ರೈತರ ಪರ, ರೈತರ ಪರ ಅಂತಾರೆ. ಯಾವಾಗ ಚುನಾವಣೆ ಬಂದಾಗ ಮಾತ್ರ. ಚುನಾವಣೆ ಹೋದ್ಮೇಲೆ ನಿಮ್ಗೆ ಏನಾಗಿತ್ತು ದಾಡಿ? ಈ ಮಾತಾಡ್ಬೋದಲ್ಲ, ವಿಧಾನಸೌಧ ಮಾತಾಡ್ಬೋದಲ್ಲ.
ಯಾಕೆ ಮಾತಾಡ್ತಾ ಇಲ್ಲ? ಇವತ್ತು ರಾಜ್ಯದ ರೈತರ ಪರವಾಗಿ ಯಾವುದೇ ಪಕ್ಷಗಳು ಮಾತಾಡ್ತಾ ಇಲ್ಲ. ನಾವು ಬರೀ ಪಕ್ಷಗಳನ್ನು ಬದಲಿ ಮಾಡ್ತೀವಿ ಅಷ್ಟೇ ನಾವು ಹೊರತು ಈ ಪಕ್ಷದ ಅಜೆಂಡಾ ಒಂದೇ. ಇವ್ರದ್ದೇನು ದೇಶವನ್ನ ಲೂಟಿ ಮಾಡಮ, ರೈತರ ಭೂಮಿಯನ್ನ ಕಬಳಿಸನಮ, ರೈತರ ಭೂಮಿಯಿಂದ ಹೊರಗಿಡಮ, ಒಳ್ಳೆ ನಮ್ ಕೈಯಲ್ಲಿ ಭೂಮಿ ತಗೊಂಡ ಕಾಸಿ ಹಿಂದೆ ಏನಿತ್ತು ನೋಡು, ಗೌಡಿಕೆ ಕೈಯಲ್ಲಿ, ಬ್ರಿಟಿಷರ ಕೈಯಲ್ಲಿ, ಏನ ದಡಿಗಳ ಕೈಯಲ್ಲಿ ಮತ್ತು ಜಾಗೀರ್ದಾರ್ ಕೈಯಲ್ಲಿ ಭೂಮಿ ಇತ್ತಲ್ಲ, ಅದೇ ಹುನ್ನಾರ ಈ ಮೂರು ಪಕ್ಷಗಳು ಮಾಡ್ತಾ ಇದ್ದಾವೆ. ಇವರೆಲ್ಲಾರು ಹೊಟ್ಟಿ ಸೋನ ಮೊಸರನ್ನ ಉಣ್ಣಾರೆ, ಇವ್ರು ಬದ್ಲಿದ ಏನೋ ತಿನ್ನಂಗಿಲ್ಲ. ಹೇಳಿದ್ರಂತ ವಿಜ್ಞಾನಿಗಳು, ಏ ಇಲ್ಲ ದೇಶ ಸಾಲ ರೈತರ ಸಾಲ ಮನ್ನಾ ಮಾಡಿದ್ರೆ ರೈತರು ಸೋಮಾರಿಗಳಾಗ್ತಾರ ಅಂತೇಳಿ. ಅಂದ್ರೆ ಯಾಕಂದ್ರೆ ಕಾರ್ಪೊರೇಟ್ ಕಂಪನಿಗಳು ಕೇವಲ ಒಂದ್ ಸಾವಿರದ ಮುನ್ನೂರು ಜನ ಅದಾರ, ಅವ್ರಿಗೆ ಹನ್ನೆರಡು ಲಕ್ಷ ಕೋಟಿ ರೂಪಾಯಿ ಕೊಟ್ಟಿರಿ ನೀವು, ರೈತರಿಗೆ ಒಂದ್ ಐದು ಲಕ್ಷ ಐದು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿ ದೇಶ ದಿವಾಳಿ ಆಗುತ್ತಂತ. ಅಂದ್ರೆ
SINDHANUR ತಾಲೂಕಿನ ಸುಕ್ಷೇತ್ರ ತಿಮ್ಮಾಪುರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೊಸ್ತಿಲ ಹುಣ್ಣಿಮೆಯಂದು ಶ್ರೀ ಅವಧೂತ ಅಯ್ಯಪ್ಪ ತಾತನವರ ನೂರ ಇಪ್ಪತ್ತೆಂಟನೇ ಜಾತ್ರಾ ಮಹೋತ್ಸವದ ಅದ್ಧೂರಿಯಾಗಿ ನೆರವೇರಿತು ಎಂದು ಗ್ರಾಮದ ವೀರೇಶ್ ದೇವರಮನಿ ತಿಳಿಸಿದರು. ಹರಕೆಯೊತ್ತ ಭಕ್ತ ಬಳಗ ಹಾಗೂ ತಿಮ್ಮಾಪುರ ಗ್ರಾಮ ಮತ್ತು ಸುತ್ತಮುತ್ತಲಿನ ಹತ್ತಾರು ಹಳ್ಳಿಯ ರೈತರೆಲ್ಲ ಹರುಷದಿಂದ ರಥೋತ್ಸವ ಕಾರ್ಯಕ್ರಮ ನೆರವೇರಿಸಿದರು. ಅವಧೂತ ಅಯ್ಯಪ್ಪ ತಾತನವರ ಗದ್ದುಗೆಗೆ ಮಹಾರಥಕ್ಕೆ ಕಾಯಿ ಕರ್ಪೂರ ಹೂವಿನ ಹಾರ ಹಾಕಿ ಪೂಜೆಗೈದು ನೈವೇದ್ಯ ಸಲ್ಲಿಸಿ ಪ್ರಸಾದಗೈದು ರಾತ್ರಿ ಪೂರ್ತಿ ಭಜನೆ ಮಾಡುತ್ತಾ ಅಜ್ಜನ ಕೃಪೆಗೆ ಭಕ್ತರು ಪಾತ್ರರಾದರು. ಅವಧೂತರು ಗಲಗಿನ ಆರೋಢ ಮಠದಲ್ಲಿ ಎರಡು ವರ್ಷಗಳ ಕಾಲ ವಿದ್ಯಾಭ್ಯಾಸದೊಂದಿಗೆ ಗುರುದೀಕ್ಷಾ ಪಡೆದು ಶ್ರೀ ಚನ್ನಬಸವೇಶ್ವರ ವಚನದಂತೆ ಹೆತ್ತವರಲ್ಲಿಗೆ ಬಂದು ಹೆತ್ತವರ ಆಸೆಯಂತೆ ಎದ್ದಲ್ದೊಡ್ಡಿಯ ನರಸಮ್ಮ ಎನ್ನುವ ಕನ್ಯಾಮಣಿಯನ್ನು ಮದುವೆಯಾಗಿ ಹಲವಾರು ಪವಾಡಗಳನ್ನು ಮಾಡಿದರು. ಎದ್ದಲದೊಡ್ಡಿ ಲೆಂಕಯ್ಯ ದೂತರಿಗೆ ದೀಕ್ಷೆ ನೀಡಿ ಶಿಷ್ಯರಾಗಿಸಿಕೊಂಡು ತಿಮ್ಮಾಪುರದ ಮುದ್ದಯ್ಯ ಗುಂಡಯ್ಯ ಫಕೀರಯ್ಯ ಅವರಿಗೆ ಬೆಂಕಿಯಲ್ಲಿ ನಾಣ್ಯಗಳನ್ನು ತೋರಿಸಿ ಕೈಯಲ್ಲಿ ತೆಗೆದುಕೊಳ್ಳಿರೆಂದು ಶಿಷ್ಯಂದಿರು ಕೈಯಲ್ಲಿ ತೆಗೆದುಕೊಳ್ಳಿರೆಂದಾಗ ಶಿಷ್ಯಂದಿರು ಕೈಯಿಂದ ತೆಗೆದುಕೊಂಡಾಗ ಕೈ ಸುಡಲಿಲ್ಲ. ಈ ರೀತಿಯಾಗಿ ಸಾಕಷ್ಟು ಪವಾಡಗಳನ್ನು ತೋರಿಸುತ್ತಾ ತಿಮ್ಮಾಪುರ ಗ್ರಾಮದಲ್ಲಿ ಅವಧೂತರು ಬಂದು ನೆಲೆಸಿದರು. ನಾನು ತೀರಿದ ಬಳಿಕ ನನ್ನ ಸಮಾಧಿ ಊರ ಅಗಸಿ ಪಕ್ಕದಲ್ಲಿ ಮಾಡಿದರೆ ಪ್ರತಿ ವರ್ಷ ಹೊಸ್ತಿಲ ಹುಣ್ಣಿಮೆ ದಿನದಂದು ಜಾತ್ರೆ ನಡೆಯುವುದು. ಕೆರೆಯ ಮಧ್ಯದಲ್ಲಿ ಸಮಾಧಿ ಮಾಡಿದರೆ ಪ್ರತಿಯೊಂದು ರೋಗ ನಿವಾರಿಸುವ ಮರ್ಮವಾಗುವುದೆಂದರು. ಊರ ಹೊಲದಲ್ಲಿ ಮಾಡಿದರೆ ಒಣಗದ ತೋಟವಾಗಿ ಆಹಾರವಾಗುವುದೆಂದಿದ್ದರು. ಊರಿನ ಗಣ್ಯರು ಊರ ಅಗಸಿ ಪಕ್ಕದಲ್ಲಿ ಸಮಾಧಿ ಮಾಡಿದ್ದರಿಂದ ಇಂದಿಗೂ ಅವಧೂತ ಅಯ್ಯಪ್ಪ ತಾತನವರ ವಾಕ್ಯದಂತೆ ಹೊಸ್ತಿಲ ಹುಣ್ಣಿಮೆಯಂದು ಜಾತ್ರೆ ನಡೆಯುವುದು.
ರಾಜ್ಯದ ಮಾನವ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಅಂಗನವಾಡಿ ಮಹಿಳೆಯರ ಬದುಕು ಹಸನಾಗಿಸಲು ಕೂಡಲೇ ಸರ್ಕಾರ ಕಾರ್ಯಪ್ರವೃತ್ತರಾಗಬೇಕೆಂದು ಆಗ್ರಹಿಸಿ ಇಂದು ಅಂಗನವಾಡಿ ಕೇಂದ್ರಗಳನ್ನು ಬಂದ್ ಮಾಡಿ ಜಿಲ್ಲಾ ಕೇಂದ್ರದಲ್ಲಿ ಅಹೋರಾತ್ರಿ ಪ್ರತಿಭಟನೆ ನಡೆಸಲಾಗುತ್ತಿದೆ. ಹಾಗೂ ಡಿಸೆಂಬರ್ ಹದಿನೆಂಟರಂದು ಬೆಳಗಾವಿಯ ಚಳಿಗಾಲದ ವಿಧಾನಸಭೆ ಅಧಿವೇಶನದ ಬಳಿ ಅಹೋರಾತ್ರಿ ಬೃಹತ್ ಪ್ರತಿಭಟನೆ ಮಾಡಲಾಗುತ್ತಿದೆ. ಅಧಿವೇಶನದಲ್ಲಿ ಅಂಗನವಾಡಿ ನೌಕರರ ಬಗ್ಗೆ ಚರ್ಚೆ ಮಾಡಬೇಕು ಮತ್ತು ನಮ್ಮ ಸಮಸ್ಯೆಗಳನ್ನು ಈಡೇರಿಸಬೇಕೆಂದು ಸಂಘಟನೆ ಒತ್ತಾಯಿಸಿದೆ. ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಪ್ರಾರಂಭವಾಗಿ ಐವತ್ತು ವರ್ಷಗಳು ಸಮೀಪಿಸುತ್ತಿದೆ. ಪಾಲನೆ, ಪೋಷಣೆ, ಶಿಕ್ಷಣ ಸಂವಿಧಾನಬದ್ಧ ಕರ್ತವ್ಯಗಳಿವೆ ಮತ್ತು ಎರಡು ಸಾವಿರದ ಹದಿಮೂರರ ಭದ್ರತಾ ಕಾಯ್ದೆ, ಎರಡು ಸಾವಿರದ ಒಂಬತ್ತರ ಕಡ್ಡಾಯ ಶಿಕ್ಷಣ ಕಾಯ್ದೆಯ ಕರ್ತವ್ಯಗಳನ್ನು ಶಾಸನಬದ್ಧವಾಗಿ ಸ್ಥಾಪಿಸಲ್ಪಟ್ಟ ಅಂಗನವಾಡಿ ಕೇಂದ್ರಗಳ ಮುಖಾಂತರ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರು ಜಾರಿ ಮಾಡುತ್ತಿದ್ದಾರೆ. ಸುಪ್ರೀಂ ಕೋರ್ಟ್ ಮತ್ತು ಗುಜರಾತ್ ಹೈಕೋರ್ಟ್ಗಳು ಇವರನ್ನು ಮೂರು ಮತ್ತು ನಾಲ್ಕನೇ ಗ್ರೇಡಿನ ನೌಕರನಾಗಿ ಪರಿಗಣಿಸಲು ಜಂಟಿ ನಿಯಮಗಳನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೂಪಿಸಬೇಕೆಂದು ತೀರ್ಪು ನೀಡಿದೆ ಮತ್ತು ಸುಪ್ರೀಂ ಕೋರ್ಟ್ ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಗ್ರ್ಯಾಚ್ಯುಟಿ ಪಾವತಿ ಕಾಯ್ದೆಯಡಿ ಅರ್ಹರೆಂದು ತೀರ್ಪು ನೀಡಿದೆ. ಹತ್ತೊಂಬತ್ತು ನೂರ ನಲವತ್ತೆಂಟರ ಕನಿಷ್ಠ ವೇತನ ಕಾಯ್ದೆಯಡಿಯಲ್ಲಿ ತಿಳಿಸಿದಂತೆ ನಾಲ್ಕು ಗಂಟೆಗಿಂತ ಹೆಚ್ಚು ಕೆಲಸ ಮಾಡುವವರಿಗೆ ಕನಿಷ್ಠ ವೇತನ ನೀಡಬೇಕು ಎಂದು ತಿಳಿಸಿದೆ. ಆದರೆ ಯಾವುದೇ ಸರ್ಕಾರಗಳನ್ನು ಇದನ್ನು ಜಾರಿ ಮಾಡಲು ಮುಂದಾಗಲಿಲ್ಲ. ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವಾಗ ತನ್ನ ಪ್ರಚಾರದಲ್ಲಿ ಹೇಳಿದಂತೆ ಮೂರು ಸಾವಿರದ ಐದುನೂರು ರೂಪಾಯಿ ಮತ್ತು ಒಂದು ಸಾವಿರದ ಏಳುನೂರ ಐವತ್ತು ರೂಪಾಯಿ ವೇತನ ಹೆಚ್ಚಿಸಲು ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಸಂಘಟನೆಯ ಜಿಲ್ಲಾಧ್ಯಕ್ಷೆ ಎಚ್ ಪದ್ಮ, ಜಿಲ್ಲಾ ಕಾರ್ಯದರ್ಶಿ ರಂಗಮ್ಮ, ವರಲಕ್ಷ್ಮಿ, ಅನ್ವರ್, ಗೋಕುರಮ್ಮ, ರಮಾದೇವಿ, ಸರಸ್ವತಿ, ಮಹೇಶ್, ಸುಜಾತ, ರೂಪಾ, ಲಕ್ಷ್ಮಿ, ಕೆ ಜಿ ವೀರೇಶ್, ಶರಣಬಸವ ಸೇರಿದಂತೆ ಅನೇಕರು ಈ ಪ್ರತಿಭಟನಾ ಹೋರಾಟದಲ್ಲಿ ಭಾಗವಹಿಸಿದ್ದರು.
ಹೋರಾಟ.
ಮತ್ತೊಮ್ಮೆ ಮುಖ್ಯಾಂಶಗಳು. ನಮ್ಮ ಭೂಮಿ ನಮ್ಮ ಹಕ್ಕು, ಇಂದು ನಾವು ನಾಳೆ ನೀವು. ವಕ್ಫ್ ಸಂತ್ರಸ್ತರ ಪ್ರತಿಭಟನೆ. ಟ್ರಾನ್ಸ್ಪೋರ್ಟ್ನಲ್ಲಿ ಕಳಿಸಿದ ಅಕ್ಕಿ ಒಂದು ತಿಂಗಳಾದರೂ ತಲುಪಿಯೇ ಇಲ್ಲ. ರೈತ ಸಂಘಗಳ ಏಕೀಕರಣ ಸಮಿತಿಯಿಂದ ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನಾ ಸಮಾವೇಶ. ಅದ್ಧೂರಿಯಾಗಿ ಜರುಗಿದ ಅವಧೂತ ಅಯ್ಯಪ್ಪ ಅಜ್ಜನ ಜಾತ್ರಾ ಮಹೋತ್ಸವ. ಅಂಗನವಾಡಿ ನೌಕರರಿಂದ ರಾಯಚೂರು ಜಿಲ್ಲಾ ಕೇಂದ್ರದಲ್ಲಿ ಅಹೋರಾತ್ರಿ ಪ್ರತಿಭಟನೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.